ಮೂಢನಂಬಿಕೆ, ಭಯಕ್ಕೆ ಮದ್ದಾಗಬಹುದು, ಆದರೆ ಕ್ಯಾನ್ಸರ್ಗೆ ಚಿಕಿತ್ಸೆಯಿಲ್ಲ. ವಿಳಂಬವೇ ಕುತ್ತು, ಜಾಗೃತರಾಗಿ ಕ್ಯಾನ್ಸರ್ ತಪಾಸಣೆ ಮಾಡಿಸಿ. ಸಂಪರ್ಕಿಸಿ ನಂಜಪ್ಪ ಲೈಫ್ ಕೇರ್, ಗಾಡಿಕೊಪ್ಪ, ಸಾಗರ ರಸ್ತೆ, ಶಿವಮೊಗ್ಗ, 08182267300. ನಂಜಪ್ಪ ಹಾಸ್ಪಿಟಲ್ಸ್, ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ, 08192260111.
ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ನನ್ನ ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
1000 ದಿನಗಳ ಸಾಧನೆ ಸಮಾವೇಶ ಮಾಡುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ ಸಂಸದ ಬಿವೈ ರಾಘವೇಂದ್ರ ತೀವ್ರ ವಾಗ್ದಾಳಿ ನಡೆಸಿದರು. ಶಿವಮೊಗ್ಗ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಬಿವೈ ರಾಘವೇಂದ್ರ, ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆ, ಸರ್ಕಾರ ಭ್ರಷ್ಟಾಚಾರ ಹಗರಣಗಳು, ರೈತರಿಗೆ ಆಗಿರುವ ಅನ್ಯಾಯ, ನಿಗಮಗಳ ಹಣ ದುರ್ಬಳಕೆ ಆರೋಪ, ಧಾರ್ಮಿಕವಾಗಿ ರಾಜ್ಯ ಸರ್ಕಾರ ಪರೋಕ್ಷವಾಗಿ ನಡೆಸಿದ ದಬ್ಬಾಳಿಕೆ, ರಾಜ್ಯ ಸರ್ಕಾರದ ಶಾಸಕರ ಗೂಂಡಾಗಿರಿ, ಮಾಫಿಯಾ ವಿಚಾರಗಳನ್ನು ಪ್ರಸ್ತಾಪಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಂಸದ ಬಿವೈ ರಾಘವೇಂದ್ರ ಪುಂಖಾನುಪುಂಖವಾಗಿ ವಾಗ್ದಾಳಿ ನಡೆಸಿ, ರಾಜ್ಯ ಸರ್ಕಾರ ಮಾಡುತ್ತಿರುವುದು ಸಾಧನ ಸಮಾವೇಶವಲ್ಲ, ರಾಜ್ಯದ ಜನರ ಯಾತನ ಸಮಾವೇಶ ಎಂದು ಟೀಕಿಸಿದರು. ಒಂದು ಸಣ್ಣ ಬ್ರೇಕ್ ಮುಗಿಸಿ ಸಂಸದ ಬಿವೈ ರಾಘವೇಂದ್ರ ಏನ್ ಹೇಳಿದ್ರು ಕೇಳೋಣ ಬನ್ನಿ. Looking for a little joy in every bite? Dairy Fresh Ice Creams brings you 50 plus natural flavors with no added colors and the real taste of fresh fruits. Made with goodness from the Malenadu region. Dairy Fresh Ice Creams, a little joy for all.
ಇದು ಸಾಧನಾ ಸಮಾವೇಶ ಅನ್ನೋಕ್ಕಿಂತ ಜನರಿಗೆ ತೊಂದರೆ ಕೊಟ್ಟಂತ ಒಂದು ಯಾತನಾ ಸಮಾವೇಶ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ವಿಶೇಷವಾಗಿ ರಾಜ್ಯದ ಅಭಿವೃದ್ಧಿಯ ವಿಚಾರವನ್ನ ತೆಗೆದುಕೊಂಡಾಗ ಸಂಪೂರ್ಣವಾಗಿ ನಿಂತು ಹೋಗಿದೆ. ಗುತ್ತಿಗೆದಾರರು ಕಣ್ಣೀರಲ್ಲಿ ಕೈಯನ್ನ ತೊಳಿತಾ ಇರೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಕೋಟ್ಯಾಂತರ ಖರ್ಚು ಮಾಡಿ ಇವತ್ತು ಹಾವೇರಿಯಲ್ಲಿ ತಮ್ಮ ಬೆನ್ನನ್ನ ತಾವೇ ಚಪ್ಪರಿಸಿಕೊಳ್ಳುವಂತ ಒಂದು ಕಾಂಗ್ರೆಸ್ಸಿನ ಒಂದು ಸಾಧನಾ ಸಮಾವೇಶ ಅಂತ ಹೇಳಿ ಏನು ಹೇಳಲಿಕ್ಕೆ ಕೊಟ್ಟಿದ್ದಾರೆ. ಇದು ಎಲ್ಲ ಒಂದು ಕಡೆಗೆ ರಾಜ್ಯದ ಜನರನ್ನ ಒಂದು ಅಣಗಿಸುವಂತ ಒಂದು ರಾಜ್ಯ ಜನರನ್ನ ಮುಜುಗರ ವ್ಯಕ್ತಪಡಿಸುವಂತ ಒಂದು ಸಮಾವೇಶ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ವಿಶೇಷವಾಗಿ ಸರ್ಕಾರ ಬಂದಾಗಿಂದ ಈಗಿನವರು ಕೂಡ ಕುರ್ಚಿಗೋಸ್ಕರ ಕಚ್ಚಾಟವನ್ನು ಮಾಡ್ತಾ ಇದ್ದಾರೆ, ಖಜಾನೆ ಲೂಟಿ ಮಾಡ್ತಾ ಇದ್ದಾರೆ. ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ನಿಗಮದ ಹಗರಣ ಇರ್ಬೋದು, ಅಬ್ಕಾರಿ ಇಲಾಖೆಯಲ್ಲಿ ಯಾವ ರೀತಿ ಒಬ್ಬ ಅಧಿಕಾರಿ ಲಕ್ಷಗಟ್ಟಲೆ ದುಡ್ಡನ್ನು ಕೊಟ್ಟು ಅವನೊಬ್ಬ DC ಆಗಿ ಬರಬೇಕು ಅಂತ ಅನಿವಾರ್ಯತೆಯನ್ನು ಮೊನ್ನೆ ವಿಧಾನಸಭೆಯಲ್ಲಿ ನಮ್ಮ ಅಧ್ಯಕ್ಷರು ಮತ್ತೆ ನಮ್ಮ ವಿರೋಧ ಪಕ್ಷದ ನಾಯಕರುಗಳು ಯಾವ ರೀತಿ ಅದು ಬಿಚ್ಚಿಡುವಂಥ ಪ್ರಯತ್ನವನ್ನು ಮಾಡಿದ್ರೆ ಅಂತ ನೋಡಿದಿರಿ. ವರ್ಷದಲ್ಲಿ ಒಂದೆರಡು ತಿಂಗಳದು ಈ ನಮ್ಮ ಹೆಣ್ಮಕ್ಳಿಗೆ ಕೊಡುವಂಥ ಈ ಒಂದು ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಏನಿತ್ತು, ಸುಮಾರು 5,500 ಕೋಟಿ ಹಣವನ್ನು ಲೆಕ್ಕನೇ ಇಲ್ಲ ಇವರಿಗೆ. ವಿಧಾನಸಭೆ ಪ್ರಸ್ತಾಪ ಮಾಡಿ ಕೊಟ್ಟಾಗಿದ್ದಂತ ಮಂತ್ರಿಗಳು ಹೇಳ್ತಾರೆ. ಆಮೇಲೆ ಅದಕ್ಕೆ ಕ್ಷಮೆಯನ್ನು ಕೂಡ ಕೇಳುವಂಥ ಪ್ರಯತ್ನವನ್ನು ಮಾಡಲಿಲ್ಲ ಅವರು. ಎಲ್ಲ ಒಂದು ಕಡೆಗೆ ಸ್ಟ್ಯಾಟಿಸ್ಟಿಕ್ಸ್ ತಪ್ಪಾಗಿದೆ ಅನ್ನೋ ರೀತಿಯಲ್ಲಿ ಅದನ್ನ ವಾಪಸ್ ಅದನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ದು ನಿಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಮತ್ತೆ ಯುವ ನಿಧಿ ವಿಚಾರದಲ್ಲಿ ಎಷ್ಟು ಜನ ಅಪ್ಲಿಕೇಶನ್ ಅನ್ನು ಹಾಕಿದ್ದಾರೆ, ಸುಮಾರು 60% ಜನರಿಗೆ ಮಾತ್ರ ಈ ಒಂದು ಕಾರ್ಯಕ್ರಮ, ಅಂದ್ರೆ ಸುಮಾರು 3,80,000, ಸಾರಿ 3,79,000 ಅಧಿಕೃತವಾಗಿ ಅರ್ಜಿಯನ್ನ ರಿಜಿಸ್ಟ್ರೇಷನ್ ಆಗಿದೆ. ಅದರಲ್ಲಿ ಕನ್ಸಿಡರ್ ಕೊಡ್ತಾ ಇರೋದು ಕೇವಲ 2,90,000 ಜನರಿಗೆ, ಅಂದರೆ ಸುಮಾರು 60% ಕೂಡ ಈ ಹಣವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಉಳಿದಂತರಿಗೆ ಕೊಡ್ಲಿಕ್ಕೆ ಇರುತ್ತಾ ಹಣ ಇಲ್ವಾ ಅಥವಾ ಯಾಕೆ ಅವಾಯ್ಡ್ ಮಾಡ್ತೀರಿ ಅಂತ ಇದು ನಮ್ಗೆ ಯಾರು ಕೂಡ ಗೊತ್ತಂತ ವಿಚಾರ. ಮೂರನೇದು ಶಕ್ತಿ ಯೋಜನೆ ಅಂತ ಹೇಳಿ ಕಾರ್ಯಕ್ರಮವನ್ನು ಘೋಷಣೆಯನ್ನ ಮಾಡಿದ್ರು. ಈ ಶಕ್ತಿ ಯೋಜನೆ ಮುಖಾಂತರ ಯಾವ ರೀತಿ ಸಾರಿಗೆ ಸಂಸ್ಥೆಗಳನ್ನ ಒಂದು ICU ಇಡುವಂಥ ಒಂದು ಪ್ರಯತ್ನ ಆಗಿದೆ ಅಂತೇಳಿ ಎಲ್ಲರೂ ಕೂಡ ಗೊತ್ತಂತ ವಿಚಾರ. ಹತ್ತತ್ರ 4,800 ಕೋಟಿ ಹಣವನ್ನ, ಬಾಕಿ ಹಣವನ್ನ ಸಾರಿಗೆ ಇಲಾಖೆದು ಸರ್ಕಾರಕ್ಕೆ ಕೊಡಬೇಕಾಗಿರೋದು ಬಾಕಿ ಉಳಿಸ್ಕೊಂಡಿದ್ದಾರೆ. ಇದು ಒಂದು ಕಡೆಗಿರಲಿ, ಅವ್ರ ಜಮಾ ಖರ್ಚು ಅವ್ರು ಏನಾದ್ರು ಮಾಡ್ಕೊಂಡ್ಲಿ. ಆದರೆ ಈ ಕಾರ್ಯಕ್ರಮ ಜಾರಿಗೆ ತಂದಿದ್ದೀವಿ ಅಂತೇಳಿ ನಮ್ಮ ಗ್ರಾಮೀಣ ಪ್ರದೇಶದ ಸುಮಾರು 1,200 ರೂಟ್ಗಳು, ನಾನು ಅಧಿಕೃತವಾಗಿ ಹೇಳ್ತಾ ಇದ್ದೀನಿ, ಗ್ರಾಮೀಣ ಪ್ರದೇಶದ 1,200 ರೂಟ್ಗಳನ್ನು ನಿಲ್ಲಿಸುವಂಥ ಪ್ರಯತ್ನ ಈ ಸರ್ಕಾರದಿಂದ ಆಗಿದೆ. ಅಂತ ವಿದ್ಯುತ್ತನ್ನು ಕೊಡ್ತೀನಿ ಅಂತೇಳಿ ಒಂದ್ ಕಡೆ ಕೊಟ್ಟಂಗೆ ಮಾಡಿದ್ರು, ಆದರೆ ಇನ್ನೊಂದು ಕಡೆಗೆ ಈ ದೇಶದ ಒಂದು ವಾಣಿಜ್ಯ ಮತ್ತು ಕೈಗಾರಿಕಾ ದರವನ್ನು ಹುಚ್ಚಾಪಟ್ಟ ಏರಿಸಿ ಅಲ್ಲಿ ಕಿತ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ರು. ಅದ್ರ ಮುಖಾಂತರ ಕೂಡ ಏನು ಆ ಕೈಗಾರಿಕಾ ಕೇಂದ್ರಗಳು ಉತ್ಪಾದನೆ ಮಾಡುವಂಥ ವೆಚ್ಚವನ್ನು ಅದು ಆಟೋಮೆಟಿಕ್ ಆಗಿ ಆ ಖರ್ಚನ್ನು ಅವರು ಆ ಕಮೋಡಿಟಿಯನ್ನು ಪರ್ಚೇಸ್ ಮಾಡುವಂಥ ಗ್ರಾಹಕರ ಮೇಲೆ ಆ ಹೆಚ್ಚು ಕಮ್ಮಿ ಅದು ಹೊರೆ ಆ ರೀತಿ ನಮ್ಮ ಜನರ ಮೇಲೆ ಬೀಳುವಂಥ ಒಂದು ಪ್ರಯತ್ನ ಆಯಿತು. ನಾಲ್ಕನೇದು ಅನ್ನಭಾಗ್ಯ ಅಂತ ಹೇಳಿದ್ರು. ಅಕ್ಕಿಯನ್ನು ಕೊಡ್ಲಿಕ್ಕಾಗಲ್ಲ ಅಂತೇಳಿ ಸುಮಾರು 170 ರೂಪಾಯಿ ಅಂದರೆ ಉಳಿದಂಥ 5 ಕೆಜಿಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿ ಅದನ್ನು ಕೂಡ ಘೋಷಣೆಯನ್ನ ಮಾಡಿದ್ರು. ಇವತ್ತು ಕೂಡ ಜನವರಿಯಿಂದ ಆ ಅಕ್ಕಿ ಭಾಗ್ಯದ ವ್ಯತ್ಯಾಸದ ಹಣ 657 ಕೋಟಿ ಹಣವನ್ನು ಇನ್ನೂ ಕೂಡ ನಮ್ಮ ಅಕ್ಕಿಯ 5 ಕೆಜಿಯ ವ್ಯತ್ಯಾಸ ಹಣ 657 ಕೋಟಿ ಹಣ ಇನ್ನೂ ಕೂಡ ನಮ್ಮ ಗ್ರಾಹಕರಿಗೆ ಜಮಾ ಆಗಿಲ್ಲ. ಅಕ್ಕಿನೂ ಇಲ್ಲ, ದುಡ್ಡು ಇಲ್ಲ. ಇದು ಇವರ ಒಂದು ಕಾರ್ಯಕ್ರಮದ ಒಂದು ಯಾವ ರೀತಿ ಜನರ ಮುಂದೆ ಚೆಲ್ಲಾಟ ಮಾಡ್ತೀರಿ ಅನ್ನೋಕ್ಕೆ ಇದೊಂದು ಉದಾಹರಣೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವ ಸರ್ಕಾರದ ಯಾವುದಾದ್ರೂ ಕೊರತೆ ಆದ್ರೂ ಪರವಾಗಿಲ್ಲ, ಆದರೆ ದಲಿತರ ಹಣಕ್ಕೂ ಕೂಡ ಇವರು ಕೈ ಚಾಚಿದ್ದಾರೆ ಅಂದ್ರೆ ದಲಿತರಿಗೆ ಹಣಕ್ಕೆ ಕನ್ನ ಹಾಕುವಂಥ ಕೆಲಸವನ್ನ ಈ ಸರ್ಕಾರ ಮಾಡಿದೆಯಲ್ಲ. ಸಾಮಾಜಿಕ ನ್ಯಾಯದ ಹೆಸರಲ್ಲಿ ಇದು ಮಹಾವಂಚನೆ ಮಾಡುವಂಥ ಕೆಲಸ ಈ ಸರ್ಕಾರ ಮಾಡ್ಕೊಂತ ಬಂತಲ್ಲ. ಸಮಾಜ ಕಲ್ಯಾಣ ಇಲಾಖೆಯ SCP TSP corpus fund ಸುಮಾರದಲ್ಲಿ 30ರಿಂದ 35% ಹಣವನ್ನ ನಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಉಪಯೋಗಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ರು. ಇವರು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದು ಏನೋ ಇನ್ನೂ ಸರ್ಪ್ಲಸ್ಸು ಆದಾಯವನ್ನು ಹೆಚ್ಚಿಗೆ ಮಾಡಿಕೊಂಡು ಅದ್ರ ಮುಖಾಂತರ ಜನರಿಗೆ ಮುಟ್ಟಿಸ್ತಾರೆ ಅಂದರೆ ವಾಪಸ್ ಅವ್ರಿಗೆ ಇಟ್ಟಂಥ ಹಣವನ್ನೇ ಮತ್ತೆ ಅದಕ್ಕೆ ಕೈ ಹಾಕಿ ಅದಲ್ಲಿ ಕಿತ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಈ ಸರ್ಕಾರ ಮಾಡಿದೆ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರಿಂದ SCP TSP ಜನರಿಗೆ, ಪರಿಶಾತಿ ಪರಿಶಿಷ್ಟ ಪಂಗಡದವರಿಗೆ ಅದು ಬೇರೆ ಬೇರೆ ಯೋಜನೆಗಳು, ಮೊದಲು 4 ಬೋರ್ವೆಲ್ ಕೊಡ್ತಿದ್ರೆ ಇವತ್ತು 1 ಕೊಡ್ತಾ ಇದ್ದಾರೆ. ಆ ರೀತಿ ಅದರಲ್ಲಿ ಕಾರ್ಯಕ್ರಮಗಳನ್ನು ಕಮ್ಮಿ ಮಾಡುವ ಮುಖಾಂತರ ಜನರಿಗೆ ತೊಂದರೆ ಕೊಡುವಂಥ ಕೆಲಸವನ್ನು ಈ ಸರ್ಕಾರ ಮಾಡ್ಕೊತ ಬಂತು. ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾದ ಮೇಲೆ ರೈತರ ಆತ್ಮಹತ್ಯೆ 2809 ಮೇ 2023ರಿಂದ ಫೆಬ್ರವರಿ 2026ರವರೆಗೂ ಕೂಡ ರೈತರ ಆತ್ಮಹತ್ಯೆ 2809. ಇದರಲ್ಲಿ ಹತ್ತತ್ರ 300 ಪ್ರಕರಣಗಳು ಹಾವೇರಿಯಲ್ಲೇ ಆಗಿದೆ. ಕಾಂಟ್ರಾಕ್ಟರ್ಗಳಿಗೆ ಸುಮಾರು 37,000 ಕೋಟಿ ಬಾಕಿ ಇದೆ. ಯಾವ ಉದ್ದೇಶಕ್ಕೆ ಈ ರೀತಿ ಅಂತ ಬಾಕಿ ಇಟ್ಕೊಂಡು ಮಾಡ್ಕೊತ ಬರ್ತಾ ಇದ್ದಾರೋ ಜನರಿಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಆ ಒಂದು ಹಿಂದೆ ಈ ಇಲ್ಲದಂಥ ಸುಳ್ಳು ವಿಚಾರವನ್ನು 40% ಸರ್ಕಾರ ಅಂಥೇಳಿ ನಮಗೆ ಪೋಸ್ಟನ್ನು ಅಂಟಿಸಿ ಸುಳ್ಳನ್ನು 100 ಸತಿ ಹೇಳಿ ಸರ್ಕಾರ ತರುವಂಥ ಪ್ರಯತ್ನ ಮಾಡಿದ್ರು. ಇವತ್ತು ಅದೇ ಗುತ್ತಿಗೆದಾರರು ಯಾರ ಬಾಯಲ್ಲಿ 40% ಇವರು ಬಲವಂತವಾಗೋ ಯಾವುದೋ ಇದರಿಂದ ಕರ್ಕೊಂಬಂದು ಏನು ಹೇಳಿಸಿದ್ರು, ಇವತ್ತು ಅದೇ ಗುತ್ತಿಗೆದಾರರು 60% ಸರ್ಕಾರ ಅಂತ ಹೇಳುವಂಥ ಒಂದು ದುಸ್ಥಿತಿಗೆ ನಿಮ್ಮ ಸರ್ಕಾರ ಬಂದಿದೆಯಲ್ಲ ಇವತ್ತು.
ವಿಶೇಷವಾಗಿ ಅಬಕಾರಿ ಇಲಾಖೆ ಅವರ ಒಂದು ಮೂಲ ಮಂತ್ರನೇ ಹೆಚ್ಚೆಚ್ಚು ಜನರನ್ನ ಕುಡಿಯೋಕ್ಕೆ ಮೋಟಿವೇಟ್ ಮಾಡೋಂಥದ್ದೇ ಅಬಕಾರಿ ಇಲಾಖೆಯ ಕನ್ನಡ ಅವ್ರದ್ದು ದೊಡ್ಡ ಒಂದು ಕಾರ್ಯಕ್ರಮ ಅವ್ರದ್ದು. ಅದೇ CL7 ಅಂತೆ.
ಎಕ್ಸೈಸ್ ಇನ್ಸ್ಪೆಕ್ಟರ್ ಟಾರ್ಗೆಟ್ ಕೊಡ್ತಾರೆ.
ಟಾರ್ಗೆಟು ಸಹಜವಾಗಿ ಆದಾಯ ಅವ್ರಿಗೆ ಬರಬೇಕು ಸರಿ, ಆದರೆ ಇದಕ್ಕೋಸ್ಕರ ದೇವಸ್ಥಾನಕ್ಕಿಂತ ಹೆಚ್ಚು CL7 ಬಾರ್ಗಳನ್ನೇ ಸ್ಯಾಂಕ್ಷನ್ ಮಾಡಿ 4-5 ಅಟ್ಯಾಚ್ ರೂಮ್ಗಳು ಇದ್ಬಿಟ್ರೆ ಸಾಕಂತವರಿಗೆ ಅದಕ್ಕೂ ರೇಟ್ ಫಿಕ್ಸ್ ಮಾಡಿಕೊಂಡು ಏನೇನಂತೇಳಿ ಮೊನ್ನೆ ವಿಧಾನಸಭೆಯಲ್ಲಿ ಸುಮಾರು ಒಂದು ದಿನ ಪೂರ್ತಿ ಚರ್ಚೆನೂ ಕೂಡ ಆಗಿದೆ. ಮತ್ತು ಬಳ್ಳಾರಿಯ ಒಂದು ರಕ್ತ ಚರಿತ್ರೆಯಾದಂಥ ಶಾಸಕರ ಒಂದು ಗುಂಡಾಗಿರಿ, ಇನ್ನೊಂದು ಫಿಲ್ಮನ್ನು ಬಳ್ಳಾರಿ ತೆಗಿಬೋದು. ಇನ್ನು ಮರಳು ಮಾಫಿಯಾಕ್ಕೆ ನಮ್ಮ ಜಿಲ್ಲೆನೇ ಕಣ್ಮುಂದೆ ಒಳ್ಳೆ ಉದಾಹರಣೆ ಇದೆ. ಡ್ರಗ್ಸ್ ವಿಚಾರದಲ್ಲೂ ಕೂಡ ಪಾಪ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಬಂದು ಇಂತಿಂತಲ್ಲಿ ಡ್ರಗ್ಸು, ಅಫೀಮು, ಇನ್ನೊಂದು ವ್ಯಾಪಾರ ಆಗ್ತಿದೆ ಅಂಥೇಳಿ ರಾಜ್ಯ ಸರ್ಕಾರಕ್ಕೆ ಸಹಕಾರ ಕೊಡುವಂಥ ಒಂದು ಅನಿವಾರ್ಯತೆ ಇವತ್ತು ಬಂದಿದೆ. ಆ ರೀತಿಯ ನಿಷ್ಕ್ರಿಯ ಒಂದು ವ್ಯವಸ್ಥೆ ನಮ್ಮ ಹೋಮ್ ಮಿನಿಸ್ಟ್ರದ್ದು. ಗೌರವಯುತವಾಗಿ ಕೆಲಸ ಮಾಡುವಂಥ ಅಧಿಕಾರಿಗಳ ಮೇಲೆ ಯಾವ ರೀತಿ ಗುಂಡಾಗಿರಿಯ ವರ್ತನೆ, ಉದಾಹರಣೆಗೆ ಮರಳು ಮಾಫಿಯಾ ವಿರುದ್ಧ ಧ್ವನಿ ಎತ್ತಂಥ ಅಧಿಕಾರಿಗಳಿಗೆ ಲಾರಿ ಹತ್ಸಕ್ಕೆ ಹೋಗ್ತಾರೆ. ಈ ರೀತಿ ಗೌರವದಿಂದ ಯಾವುದೇ ಅಧಿಕಾರಿ ಕೆಲಸ ಮಾಡಲಿಕ್ಕಾಗಲ್ಲ. ಮತ್ತು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅನ್ನೋಕ್ಕೆ ಹುಬ್ಳಿಯಲ್ಲಿ ಪೊಲೀಸ್ ಕಸ್ಟಡಿಯಲ್ಲಿದ್ದಂಥ ಮಹಿಳೆಯ ಮೇಲೆ ವಿವಸ್ತ್ರಗೊಳಿಸಿ ಯಾವ ರೀತಿ ಹಲ್ಲೆ ನಡೀತು ಅನ್ನೋಕ್ಕೆ ಅದು ನಮ್ಮ ಕಣ್ಮುಂದೆ ನಮಗೆ ಇದೆ. ಈ ಥರ ನೂರಾರು ಉದಾಹರಣೆಗಳು ನಮ್ಮ ಮುಂದಿದೆ. ಮತ್ತು ವಿಶೇಷವಾಗಿ ನಮ್ಮ ಧಾರ್ಮಿಕ ಭಾವನೆಗಳ ಮೇಲೆ ಧಕ್ಕೆ ತರುವಂಥ ಅನೇಕ ಉದಾಹರಣೆಗಳು. ಉದಾಹರಣೆಗೆ ಬೆಂಗಳೂರಿನಲ್ಲಿ ಓಂ ಶಕ್ತಿಯ ಭಕ್ತರ ಮೇಲೆ ಯಾವ ರೀತಿ ಕಲ್ತೂರಾಟ ನಡೀತು, ಮದ್ದೂರಿನಲ್ಲಿ ಗಣೇಶನ ಮೆರವಣಿಗೆ ಮೇಲೆ ಯಾವ ರೀತಿ ಕಲ್ತೂರಾಟ ನಡೀತು, ಕೆರಗೋಡಲ್ಲಿ ಹನುಮ ಧ್ವಜದ ವಿವಾದ ಯಾವ ರೀತಿ ಅದಕ್ಕೆ ಧಕ್ಕೆ ತರುವಂಥ ಕೆಲಸವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತು. ಮತ್ತು ಇದೆಲ್ಲದೂ ಕೂಡ ಮಾಡಿ ಇದಕ್ಕೆ ಪ್ರತಿಭಟಿಸುವಂಥ ಒಂದು ಕೆಲಸವನ್ನು ನಮ್ಮ ಜಾಗೃತಿ ಹಿಂದೂ ಸಮಾಜ ಮಾಡಲಿಕ್ಕೆ ಹೊರಟ್ರೆ ದ್ವೇಷ ಭಾಷಣದ ಮುಖಾಂತರ ಮಸೂದೆಯನ್ನು ತಂದು ತಡೆಯುವಂಥ ಕೆಲಸವನ್ನು ಈ ಒಂದು ದುರಾಡಳಿತ ಸರ್ಕಾರ ಮಾಡಿಕೊಂಡು ಬರ್ತಾ ಇದೆ ಅಂಥೇಳಿ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ನಮ್ಮ ಪಕ್ಷದ ಒತ್ತಾಸೆ ಏನಂದರೆ, ಈ 1000 ದಿನಗಳಲ್ಲಿ ರಾಜ್ಯ ಎಷ್ಟು ಸಾಲ ಪಡೆದಿದೆ ಮತ್ತು ಎಷ್ಟು ಅಭಿವೃದ್ಧಿ ನೀವು ವೆಚ್ಚವನ್ನು ಮಾಡಿದಿರಿ, ಇದ್ರ ಬಗ್ಗೆ ಒಂದು ಶ್ವೇತಪತ್ರವನ್ನು ಬಿಡುಗಡೆ ಮಾಡಿ ಸತ್ಯಾಸತ್ಯತೆಯನ್ನು ಜನರಿಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ನಮ್ಮ ಪಕ್ಷದ ಪರವಾಗಿ ನಾನು ಈ ಸಂದರ್ಭದಲ್ಲಿ ಒತ್ತಾಯನೂ ಕೂಡ ಮಾಡ್ತೀನಿ.